ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಜನರಿಗೆ ಮೋಸ ಮಾಡಿದ ಕಂಪನಿಗಳು ಪಿಸಿಎಸಿಎಲ್, ಗರಿಮಾ, ಸಮೃದ್ಧಿ ಜೀವನ, ಅಗ್ರಿಗೋಲ್ಡ್, ಜನಸ್ನೇಹಿ, ಸಾಯಿ ಪ್ರಸಾದ್, ಗುರುಟೆಕ್, ಪ್ಯಾನ್ ಕಾರ್ಡ್ ಕಂಪನಿ, ಇನ್ನು ಹಲವಾರು ಕಂಪನಿಗಳು. ಇಂಥ ಕಂಪನಿಗಳಿಗೆ ಪರವಾನಗಿ ಕೊಟ್ಟಿದ್ದು ಸರ್ಕಾರವೇ, ಬಂದ್ ಮಾಡಿದ್ದು ಸರ್ಕಾರವೇ. 6 ತಿಂಗಳಲ್ಲಿ ಹಣ ಕೊಡಲಿಕ್ಕೆ ಹೇಳಿದ್ದು ಸುಪ್ರೀಂ ಕೋರ್ಟ್. RM Lodha committee ಹಾಗೂ ಸಿಬಿಐ ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ 2019, ಬಡ್ಸ್ ಕಾನೂನು ಲಾಗು ಮಾಡಬೇಕು. ದಿನಾಂಕ 23-9-2024ರಂದು ಡಿಸಿ ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ದೇವೆ. ಅಧಿಕಾರಿಗಳು ಹಾಗೂ ಈ ಭಾಗದ ಎಂಎಲ್ಎ, ಮಂತ್ರಿಗಳು ವಿಚಾರ ಮಾಡಲಿಲ್ಲ. ಆದ ಕಾರಣ ಜನರು ರೊಚ್ಚಿಗೆದ್ದು ದಿನಾಂಕ 1-10-2024ರಂದು ಜೈಲ್ ಭರೋ ಚಳವಳಿ ಪ್ರಾರಂಭ ಮಾಡಿದ್ರು. ಡಿಸಿ ಕಚೇರಿಯಿಂದ ಚೆನ್ನಮ್ಮ ಸರ್ಕಲ್ವರೆಗೆ ಮಾಡಲಾಯಿತು ಮತ್ತು ಗ್ರಾಹಕರ ದಾಖಲೆ ಆಯಾ ತಹಸೀಲ್ದಾರ್ ಕಚೇರಿಯಲ್ಲಿ ಕೊಟ್ಟು 6 ತಿಂಗಳುಗಳಾದರೂ ಅದರ ಬಗ್ಗೆ ಯಾವುದೂ ಕ್ರಮ ತೆಗೆದುಕೊಂಡಿಲ್ಲ. ಈ ಸರ್ಕಾರ ನ್ಯೂಸ್ ಪೇಪರ್ನಲ್ಲಿ ಹಾಕಿಲ್ಲ ಹಾಗೂ ಟಿವಿ ಚಾನೆಲ್ನಲ್ಲಿ ಹಾಕಿಲ್ಲ. ಇದು ಅನ್ಯಾಯ ಅಲ್ವೇ?
ಅದಕ್ಕಾಗಿ ಅಲ್ಲಿ ಟ್ರಾಫಿಕ್ ಬಂದ್ ಮಾಡಿ ಸಸಿ ಕಡೆ ಅದನ್ನ ಆ ಕಡೆ ಹೋಗುವಂಗ್ ಮಾಡ್ರಿ. ಯಾಕಂದ್ರೆ ಇಲ್ಲಿ ಮತ್ತೆ ಯಾರಿಗಾರ ತೊಂದರೆ ಆಗಬಾರ್ದು.
ಆ ಗಾಡಿ ಒಂದು ಹೋದ ನಂತರ ಆ ಕಡೆ ಸರಿ ಇರುತ್ತೆ. ಗಾಡಿ ಹೋದ ನಂತರ ನೀವೆಲ್ಲ ಸರಿ, ಹಿಂದ್ ಸರಿರಿ, ಹಿಂದ್ ಸರಿ ಇರುತ್ತೆ. ದಯಮಾಡಿ ಅಣ್ಣವ್ರ, ನೀವೆಲ್ಲ ಆ ಗಾಡಿ ಜೀಪ್ ಹೋದ ನಂತರ ನೀವು ಹಿಂದ್ ಸರಿ ಇರುತ್ತೆ. ಮತ್ತೆ ಯಾರು ತೊಂದರೆ ಆಗೋದು ಬೇಡ, ಹಿಂದ್ ಸರಿ ಸಾಹೇಬ. ಆ ಗಾಡಿ ಒಂದು ಸರಿ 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 ಸರಿಪಾ, ಯಾಕಂದ್ರೆ ಜನಕ್ಕೆ ತೊಂದರೆ ಆಗ್ತೈತೆ.
ಹಲೋ ಒಂದು ವೇಳೆ ನಮಸ್ಕಾರ. ನಮ್ಮ ಜನ ಏನು ಏಜೆಂಟ್ರು, ಗ್ರಾಹಕರು ಎಷ್ಟು ಜನ ಇದ್ದಾರೆ, ಹಿಂದೆ ಮುಂದೆ ಆಜು ಬಾಜು ಎಲ್ಲೆಲ್ಲಿ ಕೂತಿದ್ರು ಎಲ್ಲರೂ ಸ್ಟೇಜ್ ಹತ್ರ ಮುಂದೆ ಬರ್ರಿ. ಇದು ಹೋರಾಟ ನಿಮಗೋಸ್ಕರ ಅದ, ನೀವೆಲ್ಲ ನೆರಳಲ್ಲಿ ಕುಂದ್ರೋದಲ್ಲ. ಬೇಕಾದ್ರೆ ಎಲ್ಲರೂ ಈ ಪಡ್ದ ತೆಗೆದು ಬಿಸಿಲಲ್ಲಿ ನಿಂತು ಬಿಡೋಣಂತ. ದಯವಿಟ್ಟು ಎಲ್ಲರೂ ಮುಂದೆ ಬಂದ್ಬಿಡ್ರಿ, ರೋಡಿಗೆ ಬರ್ರಿ ಎಲ್ಲರೂ. ಆಜು ಬಾಜು ಕೂತಾರೋ, ಬೇರೆ ಬೇರೆ ಕೂತಾರೋ ಅದೆಲ್ಲ ಬಿಡ್ರಿ, ಬಂದ್ಬಿಡ್ರಿ ಈ ಕಡೆ. ನೀವು ಬಂದಿರೋ ಹೋರಾಟಕ್ಕೆ ದಯವಿಟ್ಟು ಎಲ್ಲರೂ ಮುಂದೆ ಬಂದ್ಬಿಡ್ರಿ.
ಇವ್ರ ಅಪ್ಪಂದೇನು ಸರ್ಕಾರ? ಇವ್ರ ಅಪ್ಪಂದೇನು ಸರ್ಕಾರ? ಇವ್ರ ಅಪ್ಪಂದೇನು ಸರ್ಕಾರ? ಒಕ್ಕಟ್ಟಿರ್ಲಿ, ಒಕ್ಕಟ್ಟಿರ್ಲಿ. ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು. ತಮ್ಮಾಗ ಬಿಡ್ರಿ ಕಾಕ, ನ್ಯಾಯ ಬೇಕಾಗಿದೆ. ತಮ್ಮಾಗ ಅದ್ರಿ. ಹಾ, ಹಿಂಗೆ ಹಬ್ಬಸ್ಬೇಕ, ಹಿಂಗೆ ಹಬ್ಬಸ್ಬೇಕ. ಹಾ.
ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಡ ಕೂಲಿ ಕಾರ್ಮಿಕರ ದುಡ್ಡನ್ನು ಲೂಟಿ ಮಾಡಿದ ಸರ್ಕಾರಕ್ಕೆ ಬಡ ಕೂಲಿ ಕಾರ್ಮಿಕರ ದುಡ್ಡನ್ನು ಲೂಟಿ ಮಾಡಿದ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ಬ್ಯಾಟ್ರಿ ಚಾರ್ಜ್ ಮಾಡ್ರಿ, ಬ್ಯಾಟ್ರಿ ಚಾರ್ಜ್ ಮಾಡ್ರಿ. ಡೌನ್ ಇದೆ ಬ್ಯಾಟ್ರಿಗಳು. ಏ, ಬ್ಯಾಟ್ರಿ ಚಾರ್ಜ್ ಮಾಡ್ರಿ.
ನೀನ ಅಲ್ಲಿ ನೀರು ತಗೊಳಾಗ.
ಕರಿಲ್ಲ. Hello sir, hello sir.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ F9 news. ನಮಸ್ಕಾರ ವೀಕ್ಷಕರೇ. Bureau report, F9 News.